ಈ ನ್ಯಾಚುರಲ್ farming ಅಂತ ಬಂದಾಗ ಮೊದಲನೇ ಹಂತವಾಗಿ ಎರಡರಿಂದ ಮೂರು ವರ್ಷ ಆಟೋಮೆಟಿಕ್ ಇಳುವರಿ ಕಡಿಮೆ ಆಗೇ ಆಗುತ್ತೆ. ಯಾಕೆಂತಂದ್ರೆ ಯಾ- ಈಗ ನಾವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋದಾಗ ಯಾವ ತರ ಹೊಂದ್ಕೊಬೇಕು, ಆ, ಪ್ರಕೃತಿ ಕೂಡ ಅದೇ ತರ ಸರ್. ಉತ್ಪ್ರೇಕ್ಷೆಗೋಸ್ಕರ ಹೇಳ್ಕೊಳೋದಲ್ಲ ಸರ್ ಇದು. ನೀರ್ ಎಷ್ಟು ಕಡಿಮೆ ಕೊಡ್ತೀವಿ ಅಲ್ಲಿ ಆ, ಗುಣಮಟ್ಟ ಅಷ್ಟೇ ಇರುತ್ತೆ. ಬಟ್ ಯಾವಾಗ ನೀರ್ ಕೊಡ್ಬೇಕು, ಯಾಕೆ ನೀರ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಅರಿವಿರ್ಬೇಕು ಸರ್ ಅದು.
ಹೌದು.
ನಮ್ಮವ್ರು ಅವಾಗ್ಲರು ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು ಸರ್ ಅದು.
ಓಕೆ.
ಅಂದ್ರೆ ಈ ಬಂದ್ರೆ ಗಿಡಗಳು ಮತ್ತೆ ಈ ತಂಗಟಿ ಗಿಡಗಳು ಇದನ್ನೆಲ್ಲ ತಂದು ಆ, ತೆಂಗಿನ ಗಿಡಕ್ಕೆ ಮಲ್ಚಿಂಗ್ ಮಾಡೋದ್ರಿಂದ ಬಹಳ ಉತ್ಕೃಷ್ಟವಾಗಿ ಕಾಯಿ ಬರ್ತಾ ಇತ್ತು. ಅದೇ
ಈಗೆಲ್ಲ ಸ್ಟ್ರಾ ಬಂದ್ಬಿಟ್ಟು ಜನಕ್ಕೆ ಹಿಂಗ್ ಎತ್ಕೊಂಡ್ ಕುಡಿಯೋದೇ ಬರಲ್ಲ ಸರ್ ಆಕ್ಚುಲಿ.
ಸರ್ ಈ ತರ ಹೌದೌದು, ಈ ತರ ನನ್ನ ಮಕ್ಕಳಿಗೂ ಕೂಡ ಇದೇ ತರ ಕುಡಿಸ್ತೀನಿ ಸರ್.
ಹಾ, ಹೌದು.
ಏನಂದ್ರೆ ಸಣ್ಣಗೆ ಓಪನ್ ಮಾಡ್ಕೊಡ್ತೀನಿ, ಇಲ್ಲಿ ಸಣ್ಣಗೆ ಓಪನ್ ಮಾಡ್ಕೊಟ್ಟು ಕುಡಿಸ್ತೀನಿ ಸರ್, ಇದೇ ತರ ಕುಡಿಸ್ತೀನಿ ನಾನು.
ಹಾ, ಹಿಂಗ್ ಎರಡ್ ಕೈಯಲ್ಲಿ ಎಳ್ನೀರ್ ಹಿಡ್ಕೊಂಡ್ ಕುಡಿಯೋ ಸುಖನೇ ಬೇರೆ.
ಹೌದು ಸರ್. ಸರ್ ಈಗ ಏನಂತಂದ್ರೆ ಕೆಮಿಕಲ್ ಹಾಕ್ಬಿಟ್ಟು ಅಂದ್ರೆ ರಸಗೊಬ್ಬರಗಳನ್ನ ಯಥೇಚ್ಛವಾಗಿ ಬೆಳೆಸಿ ಯೂಸ್ ಮಾಡೋ ಕಾಯಿಗಳು ನೀವು ನೋಡಿರ್ಬೋದು ದಪ್ಪ ದಪ್ಪನೇ ಇರುತ್ತೆ. ಅದೇನ್ ಮಾಡುತ್ತೆ, ತೊಗಟೆ ದಪ್ಪ ಇರುತ್ತೆ ಸರ್ ಅದರಲ್ಲಿ. ಈ ನ್ಯಾಚುರಲ್ farming ಅಂತ ಬಂದಾಗ ಮೊದಲನೇ ಹಂತವಾಗಿ ಎರಡರಿಂದ ಮೂರು ವರ್ಷ ಆಟೋಮೆಟಿಕ್ ಇಳುವರಿ ಕಡಿಮೆ ಆಗೇ ಆಗುತ್ತೆ. ಯಾಕೆಂತಂದ್ರೆ ಯಾ- ಈಗ ನಾವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋದಾಗ ಯಾವ ತರ ಹೊಂದ್ಕೊಬೇಕು, ಆ, ಪ್ರಕೃತಿ ಕೂಡ ಅದೇ ತರ ಸರ್. ಒಂದು ಕ ಒಂದು ಇದರಿಂದ ಇನ್ನೊಂದು ವಾಸ್ತವ್ಯಕ್ಕೆ ಹೊಂದ್ಕೊಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಮತ್ತೆ ಅದರಲ್ಲಿ ಬದಲಾವಣೆಗಳಾಗುತ್ತೆ. ಅದಕ್ಕೋಸ್ಕರ ನಾವು ತಲೆ ಕೆಡಿಸ್ಕೊಂಡು ನೈಸರ್ಗಿಕ ಕೃಷಿ ಬಿಟ್ರೆ ನಾವೇ ಅದನ್ನ ನಮ್ಮ ಕೈಯಾರೆ ಹಾಳು ಮಾಡ್ಕೊಂಡಂಗೆ ನಾವು ಆ, ವಿಷಕಾರಿ ಆಹಾರನ ಸೇವನೆ ಮಾಡ್ದಂಗೆ ಸರ್ ಅದು. ಆ, ನೀವು ನೋಡ್ಬೋದು ಇಲ್ಲಿ ನಮ್ಮಲ್ಲಿ ಬೀಳ್ತಾ ಇರೋ ಕಾಯಿಗಳು ಆ, ಸಿಪ್ಪೆ ಎಷ್ಟು ದಪ್ಪ ಹಿಂಗ್ ಹಾಕಿದ್ರೆ ಒಳಗಡೆ ಟಣ್ ಅನ್ನತ್ತೆ.
ಹೌದು.
ಆ, ಯಾಕೆ ಅಂತಂದ್ರೆ ಅದು ತಿ- ಇದು ತಿರುಳು ಬಂದ್ಬಿಟ್ಟು ಒಳಗಡೆಗೆ ಮೇಲ್ಗಡೆ ಮೇಲ್ಭಾಗ ಬಂದ್ಬಿಟ್ಟು ತೆಳುವಿರುತ್ತೆ ಸರ್, ಬಹಳ ತೆಳುವಿರುತ್ತೆ.
ಹ್ಮ್
ಒಳಗಡೆ ಅದಕ್ಕಿಂತ ಹೆಚ್ಚಿನದಾಗೆ ಕಾಯಿ ಇರುತ್ತೆ ಸರ್ ಅದಕ್ಕೆ.
ಸರ್, ಇದು ಸ್ವಲ್ಪ ದಪ್ಪ ಇದೆ, ಆ ಸಣ್ಣದ್ದು ಸುಲಿತಬಹುದಾ ನೀವು?
ಹಾ ಸರ್, ಸಣ್ಣದು. Okay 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 sir. ಇದು ನೋಡ್ರಿ, ಇದು ಇದೊಂದು ಸುಲಿತಿ ನೋಡಿ ಸರ್, ಇದನ್ನ
ಹಾ, ಎಸ್,
ನೋಡಿ ಸರ್. ಇದು ನೀವು ಸೌಂಡ್ ಕೇಳ ಈಗ ಸೌಂಡ್ ಕೇಳಿಸ್ಕೊಂಬೋದು ನೀವು ಇದರಲ್ಲಿ ನೋಡಿ ಸರ್.
ಹೌದು, ಟಳ್ಳಂತು. ಹೌದು.
ಮೇಲೆ ಸುಮ್ಮನೆ ಒಂದು ಲೇಯರ್ ಹಂಗೆ ಅದು ಇದೆ ಇದೆ ಬಿಟ್ರೆ ಅಷ್ಟು ಫುಲ್ ಫುಲ್ ತೆಳು ಸಿಪ್ಪೆ.
ನಿಮ್ ಭಾಗದಲ್ಲೆಲ್ಲ ಹೆಚ್ಚಾಗಿ ತೆಂಗೆ ಜಾಸ್ತಿ ಅಲ್ವಾ ಸರ್?
ತೆಂಗು ಜಾಸ್ತಿ ಸರ್ ನಮ್ದು.
ಹ್ಮ್,
ಇದು ನೋಡಿ ಸರ್, ಇದು ಈಗ ನೀವು ನೋಡ್ದಂಗೆ ಇದು ಎಷ್ಟು ದಪ್ಪ ಬಂತು ಸರ್ ಇದೀಗ ಅಲ್ವರಾ?
ಹೌದು.
ಇದು ನೋಡಿ ಸರ್, ಇದು ಸಿಪ್ಪೆ ಎಷ್ಟು ದಪ್ಪ ಇದೆ, ಕಾಯಿ ಎಷ್ಟು ದಪ್ಪ ಇದೆ
ಓ ಹೌದು ಸರ್. ಸರ್, ಇದನ್ನೇ ನಾವು ಜನಗಳಿಗೆ ಮನವರಿಕೆ ಮಾಡ್ಬೇಕಾಗಿರೋದು ಸರ್.
ನೋಡಿ ಸರ್.
ಸುಮ್ಮನೆ ಇಷ್ಟು ದಪ್ಪ ದಪ್ಪ ತೆಂಗಿನಕಾಯಿ ಇದ್ರೆ ಆ, ಬೆಲೆ ಇಲ್ಲ.
ಹೌದು, ದಪ್ಪ
ಅದ್ರೊಳಗಡೆ ಇರೋ ಸಿಪ್ಪೆ ನಿಮ್ಗೆ ಸಣ್ಣ ಇದ್ದು ಕಾಯಿ ಸೈಜ್ ಇರಬೇಕು.
ಕಾಯಿ ಸೈಜ್ ಇರ್ಬೇಕು ಸರ್ ಅದು.
ಹಾ ಹಾ.
ಯಾಕೆಂದ್ರೆ ಇದು ಇಳುವರಿ ಜಾಸ್ತಿ ಬರುತ್ತೆ ಸರ್. ಅವಾಗೆಲ್ಲ ಏನ್ ಹೇಳ್ತಾ ಇದ್ರು, ನಮ್ದು ನೂರ್ ತೆಂಗಿನ ಅಂದ್ರೆ ಆ ಇದಕ್ಕೆ ಕೊಬ್ಬರಿಗೆ ಎಷ್ಟು ಇಳುವರಿ ಬರ್ತಿತ್ತು ಅಂತ, ಇದು ಮೇಯ್ನು. ಈಗೆಲ್ಲ ಏನಾಗಿದೆ, ಸಿಪ್ಪೆ ದಪ್ಪ ಆಗಿದೆ. ಈಗೆಲ್ಲ ಹೈಬ್ರಿಡ್ ತಳಿಗಳು ಸಿಪ್ಪೆ ದಪ್ಪ ಇದೆ, ಆ, ಒಳಗಡೆ ತಿರುಳು ಕಡಿಮೆ ಇದೆ ಸರ್ ಇದು.
ಕಮ್ಮಿ ಇದೆ.
ಹಂಗಾಗಿ ನೋಡಿ ಸರ್, ಇದ್ರಲ್ಲಿ ಥಿಕ್ನೆಸ್ ನೋಡಿ ಸರ್, ಇದರಲ್ಲಿ ಥಿಕ್ನೆಸ್ ಬಂದ್ಬಿಟ್ಟು ಒಳಗಡೆನೂ ಕೂಡ ಥಿಕ್ನೆಸ್ ಹಂಗೆ ಇದೆ.
ಓ ಹೌದು ಸರ್, ಕಾಯು ಚೆನ್ನಾಗಿದೆ. ಹ್ಮ್ ಹೌದು. ಹ್ಞೂ ಸರ್, ಕಾಯಿ ಚೆನ್ನಾಗಿದೆ ಸರ್ ತುಂಬಾನೇ.
ಹಾಂ ಸರ್,
ಇವತ್ತು ನಾಳೆ ಚಟ್ನಿಗೆ ಆಗ್ಬಿಡುತ್ತೆ.
ಹೌದು ಸರ್. ನಮ್ಮ ಮನೆ ಬಳಕೆಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊಂತೀವಿ.
ಹಾ.
ಮತ್ತೆ ಮಿಕ್ಕಿದ್ದನ್ನ ಇನ್ನೇನು ಮಾಮೂಲಿ ಈಗ ಕಾಯಿ ಸಂತೆಗೆ ಹೋಗ್ಬಿಟ್ಟು ಸಂತೆಲಿ ಇದು ಮಾಡ್ಬಿಡ್ತೀವಿ ಸರ್. ಕಾಯಿ ಲೆಕ್ಕದಲ್ಲೇ ಸಂತೆಲಿ ಕೊಟ್ಬಿಡ್ತೀವಿ.
ಸಂತೆಲಿ ಕೊಟ್ಬಿಡ್ತಾರೆ.
ಹೌದು ಸರ್.
ಹೆಂಗ್ ಕೊಡ್ತೀರಾ ಸರ್ ನೀವು ಕಾಯಿ?
ಸರ್ ಈಗೆಲ್ಲ ರೇಟ್ ಆಗಿದೆ ಸರ್. ಮೊದಲೆಲ್ಲ ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗೆ ಕೊಡ್ತಾ ಇದ್ವಿ.
ಹಾ.
ಈಗ ಒಂದೊಂದು ಕಾಯಿ ಬಂದ್ಬಿಟ್ಟೆ ಮೂವತ್ತು ಮೂವತ್ತೈದರ ತನಕನೂ ಹೋಗ್ತಾ ಇದೆ ಈಗ ಸಂತೆಗಳಲ್ಲಿ.
ಹೋಗುತ್ತೆ. ಇದು ಉಂಡೆ ಕೊಟ್ರೆ ನೀವು
ಹೌದು, ನಲ್ವತ್ತು ರೂಪಾಯಿ ಈ ತರ ಕೊಟ್ಬಿಡ್ತೀವಿ ಸರ್. ಹಿಂಗೆ ಪೂರ್ತಿ ಕಾಯಿನೇ ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀರ?
ಅಂದ್ರೆ ಉಂಡೆ ಅಂತಂದ್ರೆ ಕಾಯಿ ಸುಲ್ದ್ಬಿಟ್ಟು ಕೊಡ್ಬೇಕು ಸರ್ ಅವ್ರುಗಳಿಗೆ.
ಹೌದು, ಹಿಂಗ್ ಸಿಪ್ಪೆ ಸಮೇತ ಇಲ್ಲಿ ತಗೊಳಲ್ವಾ?
ಈಗ ಸಿಪ್ಪೆ ಸಿಪ್ಪೆ ಸಮೇತ ಅಂತಂದ್ರೆ ಅದೇ ಬಂದಾರೆ ಇವರು ಹೋಟ್ಲರು ಈ ತರದವ್ರು ತಾಂತಾರೆ, ಅವ್ರು ಸುಲ್ಕಂತಾರೆ.
ಹಾ.
ಈಗ ಹಳ್ಳಿ ಸಿಟಿನಲ್ಲಿ ನಾವ್ ಏನಾದ್ರು ಹೋಗಿ ಮಾರ್ಕೆಟ್ನಲ್ಲಿ ಮಾರ್ಬೇಕು ಅಂತಂದಾಗ ಅದನ್ನ ಮೇಲ್ಗಡೆ ಇದನ್ನ ತಕ್ಕಂಡೆ ಹೋಗ್ಬೇಕು ಸರ್. ಹಂಗಾಗಿ ಸರ್ ಇದು ಈಗ ನೀವು ನೋಡ್ಬೋದು, ಅದ್ ಅಂದ್ರೆ ನಾವು ಯಥೇಚ್ಛವಾಗಿ ಅದಕ್ಕೆ ನೀರ್ ಕೊಟ್ರೆ ಆ ಯಾವುದೇ ಇದಾಗ್ಲಿ ಬೆಳೆ ಆಗ್ಲಿ ನೀರಿನ ಅಂಶ ತಾಣುತ್ತೆ, ಅದ್ರ ಸಿಹಿ ಅಂಶನ ಅದಾಗದೇ ಆಟೋಮೆಟಿಕ್ ಆಗಿ ಅದೇನೋ ಗೊತ್ತಿಲ್ಲ ಬಿಟ್ಬಿಡುತ್ತೆ.
ಹೌದು.
ನೀರು ಇಲ್ಲ ಏನು ಇಲ್ದೇ ಇರೋದ್ರಿಂದ ತಿನ್ನೋದಕ್ಕೂ ಕೂಡ ಬಹಳ ಸಿಹಿಯಾಗೇ ಇರುತ್ತೆ ಸರ್ ಇದು.
ಹಾ ಹಾ.
ಒಂದ್ ನಿಮಿಷ ಸರ್, ಇದನ್ನ ನೀವು ನೀವು ಟೇಸ್ಟ್ ಮಾಡಿ ನೋಡಿ ಸರ್ ಇದು ಕಾಯಿನ.
ಹ್ಮ್. ಬರ
ಅದ್ ನೋಡಿ ಸರ್, ಅದು ಕಾಯಿ ಯಾವ ತರ ಇದೆ.
ಹ್ಮ್.
ಇದು ಸುಮ್ಮನೆ ಉತ್ಪ್ರೇಕ್ಷೆಗೋಸ್ಕರ ಹೇಳ್ಕೊಳೋದಲ್ಲ ಸರ್ ಇದು. ನೀರ್ ಎಷ್ಟು ಕಡಿಮೆ ಕೊಡ್ತೀವಿ ಅಲ್ಲಿ ಗುಣಮಟ್ಟ ಅಷ್ಟೇ ಇರುತ್ತೆ. ಬಟ್ ಯಾವಾಗ ನೀರ್ ಕೊಡ್ಬೇಕು, ಯಾಕೆ ನೀರ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಅರಿವಿರ್ಬೇಕು ಸರ್. ಅದು ಅದು ಕೇಳ್ತಾ ಇರುತ್ತೆ ನಮ್ಮನ್ನ.
ಹೌದು,
ಅದೇ ಕೇಳ್ತಾ ಇದೆ ಅಂತಂದ್ರೆ ನಮಗ್ ಮೇಲ್ ನೋಡಿದ್ರೆ ಗೊತ್ತಾಗಲ್ಲ, ಕೆಳಗಲ್ ಕಳೆ ನೋಡ್ಬೇಕು ಸರ್ ಮೇನ್ ಆಗಿ. ಕಳೆ ಒಣಗಿದೆ ಅಂದ್ರೆ ನೀರ್ ಕೇಳ್ತಾ ಇದೆ ಭೂಮಿ ಅಂತ.
ಕೇಳ್ತಾ ಇದೆ ಅಂತ ಅರ್ಥ.
ಹಂಗಾಗಿ ಕಳೆ ಬೆಳಿಬೇಕು ಸರ್ ನಾವು.
ಹ್ಮ್. ಟೇಸ್ಟ್ ಸಖತ್ತಾಗಿದೆ ಸರ್, ಸ್ವೀಟಾಗಿ ಒಂಥರ. ಪ್ಲಸ್ ಇನ್ನಂದ್ರೆ ಕಾಯಲ್ಲಿ ಒಂಥರ ಈಗ ಬೇರೆದೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಹೊರಗಡೆ ತಿನ್ನೋ ಕಾಯಿಗಳು ಕಮ್ಮಿ ಇರುತ್ತೆ.
ಆಯಿಲ್ ಅಂಶನೇ ಕಡಿಮೆ ಆಗ್ತಾ ಇದೆ ಈಗ.
ಇದು ಇನ್ನೂ ಒಂಥರ ಅಗಿದ್ದಷ್ಟು ಒಂಥರ ಒಗರು, ಆ ಒಂಥರ ಇದು ತುಂಬಾ ಚೆನ್ನಾಗಿದೆ ಸರ್.
ಹೌದು ಸರ್, ಹೌದು ಸರ್.
ನೀವು ಸುಮಾರು ಒಂದು ಅಂದಾಜು ಒಂದು ತಿಂಗಳಿಗೆ ಎಷ್ಟು ಕಾಯಿ ನೀವು ಹಾಕ್ತೀರಾ ಸರ್ ಸಂತೆಗೆ?
ಅಂದ್ರೆ ಏನಂತಂದ್ರೆ ಮನೆ ಬಳಕೆಗೆ ಎಷ್ಟು ಬೇಕೋ ಅಷ್ಟು ನಾವು ದಿನಕ್ಕೆ ಒಂದು ಕಾಯಿ ಅಂತೂ ಬೇಕೇ ಬೇಕು ಸರ್. ಈಗ ದಿನದ ತಿಂಡಿ ಮತ್ತೆ ಅಡಿಗೆಗಳಿಗೆ ದಿನಕ್ಕೆ ಒಂದು ಕಾಯಿ ಬಳಸ್ಕೊಂತೀವಿ.
ಹ್ಮ್.
ಇನ್ ಮಿಕ್ಕದಂತೆ ಮಾಮೂಲಿ ಒಂದು ಐವತ್ತು ಈ ತರ ಕಿತ್ಕೊಂಡು ಹೋಗಿ ಸಂತೆಲಿ ನಮ್ಗೆ ಅಂದ್ರೆ ನಾವು ಹೋಗಿ ಸಂತೆಯಲ್ಲಿ ಮಾರಕ್ಕೆ ನಿಂತಾಗ ಮಾತ್ರ ರೈತನಿಗೆ ಬೆಲೆ ಸಿಗೋದು. ಅಂದ್ರೆ ನಮ್ಮ ಬೆಳೆಗಳಿಗೆ ನಾವು ದರ ನಿಗದಿಪಡಿಸ್ಬೇಕು, ಅದಕ್ಕೆ ತಕ್ಕನಾಗ ಗ್ರಾಹಕರನ್ನ ಹುಡುಕೊಂಬೇಕು. ಅವಾಗ ಮಾತ್ರ ರೈತಂಗೆ ಒಳ್ಳೆ ಬೆಲೆ ಸಿಗುತ್ತೆ. ಆ ಒಂದು ಉದ್ದೇಶಕ್ಕೆ ಸಂತೆಗಳಿಗೆ ಹೋಗ್ಬಿಟ್ಟು ಮಾರಾಟ ಮಾಡ್ಕೊಂಡ್ ಬರ್ತೀವಿ ಸರ್ ನಾವು. ಸರ್ ಈಗ ಅದೇ ಅಂದ್ರೆ ಏನಂತಂದ್ರೆ ಈಗ ಇಲ್ಲಿಯೇ ಬಂದಾಗ ಜನಗಳು ಈಗ ಪಾಪ ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಆ ಒಂದು ಉದ್ದೇಶದಲ್ಲಿ ತೋಟ ನೋಡ್ಬೇಕು ಅಂತ ಈಗ ಬಂದಿರ್ತಾರೆ. ಆ ಇಲ್ಲೊಬ್ಬ ಚೇತನ್ ಅಂತ ಇದಾರೆ ಅಂತ ಹೇಳಿ ಏನಾದ್ರು ಬಂದಾಗ ನಮ್ ಸದ್ಯಕ್ಕೆ ನಮ್ ಕೈಯಲ್ಲಿ ಕೊಡಕ್ಕಾಗೋದು ಒಂದು ಟೀ ಕೊಡ್ಬೋದು, ಬಿಟ್ರೆ ನಮ್ ತೋಟಕ್ಕೆ ಬಂದಾಗ ಒಳ್ಳೆ ಆಹ್ಲಾದವಾದ ಒಂದು ಎಳ್ನೀರ್ ಸಿಗುತ್ತೆ, ಅವರೇ ಕುತ್ಕೊಂತಾರೆ, ಕುಡಿತಾರೆ, ತುಂಬಾ ಖುಷಿ ಪಟ್ಟು ಹೋಗ್ತಾರೆ. ಆ ವಿಚಾರವಾಗಿ ನಮ್ಗೇನು ಇದುವರೆಗೂ ಒಂದ್ ಹದಿನಾರು ಗಿಡ ಇದಾವೆ ಸರ್. ಇವು ಹಳೆ ಗಿಡಗಳೇನಿತ್ತು ಅವು ಕಿತ್ತಾಕ್ಬೇಕು ಅಂತ ನಾನೇನ್ ಅನ್ಕೊಂಡಿದ್ದೆ, ಈಗ ಬಹಳ ಖುಷಿ ಪಡ್ತೀನಿ. ಈಗ ಬಂದರ್ನ ತಣಸ್ ಕಳ್ಸೋದು ನಮ್ಗೆ ಆ ಒಂದ ಅತಿಥಿಗಳನ್ನ ಸತ್ಕಾರ ಮಾಡ್ತಾ ಇರೋದು ಬಹಳ ಒಂದು ಖುಷಿ ಆಗ್ತಾ ಇದೆ. ಹೇಳ್ಬೇಕು ಅಂದ್ರೆ ಅವ್ರು ಖುಷಿ ಪಟ್ಟು ಹೋಗ್ತಾ ಅನ್ನೋದು ಅದಕ್ಕೆ ಮೇನ್ ಕಾರಣಗಳೇ ಕಲ್ಪತರು. ಇದೇನು ಕಲ್ಪವೃಕ್ಷ ಇದೆ ಅದೇ ಮೇನ್ ಆಗಿ ಸರ್ ನಮ್ಗೆ.
ಕಲ್ಪತರು, ಹೌದು
ಸರ್ ಈಗ ಆ ಮುಖ್ಯವಾಗಿ ನಾವು ರಿಫ್ರೆಶ್ ಆಗ್ಬೇಕು ಅಂದ್ರೆ ಮೇಯ್ನ್ ಆಗಿ ಎಲ್ಲರೂ ಇಷ್ಟಪಡೋದೇ ಟೀ.
ಹೌದು.
ಆ ಟೀ ತರ ಒಂದ್ ಬಂದಾಗ ನಮ್ಗೆ ಟೇಸ್ಟ್ ವೈಸ್ ಅಲ್ಲಿ ಚೆನ್ನಾಗಿರ್ಬೇಕು ಅಂತ ಹೇಳಿ ಇದ್ ಮಾಡಿದಾಗ ಲೆಮನ್ ಟೀ ಲೆಮನ್ ಟೀ ಅಂತ ಹೇಳಿ ಬಹಳ ಒಲವಿದೆ.
ಹಾ.
ಆ ತರ ಒಂದು ವಿಚಾರವಾಗಿ ಈಗ ನಿಂಬೆ ಗಿಡಗಳು ಎಲ್ಲಾ ಕಡೆನೂ ಇರಲ್ಲ. ಆ ಟೈಮಲ್ಲಿ ಸುಮ್ನೆ ನಾವೊಂದ್ ಬುಡ ತಗೊಂಡೋಗಿ ಇಟ್ರೆ ಸುಮ್ನೆ ಪೊದೆಯಾಗಿ ಬೆಳೆಯೋ ತರ ಗಿಡ ಸರ್ ಇದೆ ಲೆಮನ್ ಗ್ರಾಸ್.
ಇದಾ?
ನಾನ್ ಶಿವಮೊಗ್ಗದಿಂದ ಒಂದೇ ಒಂದ್ ಬುಡ ತಂದಿದ್ದು, ಇವತ್ ನಮ್ ಸುತ್ತಮುತ್ತಲು ಹಲವಾರು ರೈತರು ಈ ತರ ಏನಾದ್ರು ತೋಟ ವಿಸಿಟಿಗೆ ಬಂದಾಗ ಅವ್ರಿಗೆ ಅದನ್ನ ಗಿಫ್ಟ್ ಆಗಿ ಕೊಡ್ತಾ ಹೋಗ್ತಾ ಇದೀನಿ ನಾನು ಅದನ್ನ.
ಹಾ.
ಯಾಕಂದ್ರೆ ಅದ್ ನಮ್ದೊಂದ್ ನೆನಪಾಗಿರ್ಲಿ ಅಂತ ಹೇಳಿ ಅಂತ. ಹಾಗಾಗಿ ಅದನ್ನ ತಗೊಂಡಿದ್ರೆ ಈ ತರ ಪರಿಮಳ ನೋಡ್ಬೋದು ಸರ್ ನೀವು, ಬಹಳನೇ ಪರಿಮಳ ಇರುತ್ತೆ.
ಹಾ ಹಾ.
ಸೇಮ್ ಲೆಮನ್ ಮೀರ್ಸಿದ ರೀತಿನೇ ಪರಿಮಳ ಇರುತ್ತೆ ಸರ್ ಅದು ಲೆಮನ್ ಗ್ರಾಸ್.
ವಾವ್, ಸಾಕದಾಗಿದೆ ಸರ್.
ಒಳ್ಳೆ ಫ್ಲೇವರ್ ಕೂಡ ಇರುತ್ತೆ ಸರ್. ಟೀನಲ್ಲಿ ಸ್ವಲ್ಪ ಒಗರು ತರ ಬರುತ್ತೆ ಟೇಸ್ಟು, ಬಹಳ ಅದ್ಭುತವಾಗಿರುತ್ತೆ ಸರ್ ಟೀ.
ಹಾ.
ಮತ್ತೆ ಅದನ್ನ ಏನು ಅದರಿಂದ ಏನು ಬೇರೆ ಅಂದ್ರೆ ಮೌಲ್ಯವರ್ಧನೆ ಮಾಡಿ ಸೆಂಟ್ ಈ ತರದೆಲ್ಲ ತೆಗಿಬೋದು ಅಂತಾರೆ. ನಾವೆಲ್ಲ ಆ ತರ ಏನು ಇದುವರೆಗೂ ಹೆಚ್ಚಿನ ಮಟ್ಟಿಗೆ ಏನು ಇದ್ ಮಾಡಲ್ಲ ಸರ್. ಏನಂದ್ರೆ ನಮ್ಮ ಮಟ್ಟಿಗೆ ನಮ್ಮ ಖುಷಿಗೆ ಮತ್ತೆ ಆ ತರ ಇದ್ ಮಾಡ್ಕೊಂಡು ಹೋಗ್ತಾ ಇದೀನಿ ಸರ್.
ಹ್ಮ್ ಹ್ಮ್.
ಮತ್ತೆ ಹಸುಗೂ ಕೂಡ ಕೊಡ್ತಾ ಇರ್ತೀವಿ ಸರ್ ಅದನ್ನ. ಕಟ್ ಮಾಡಿ ಕಟ್ ಮಾಡಿ ನಾವು ಎಷ್ಟೇ ಕಟ್ ಮಾಡ್ದಂಗೂ ಬೆಳಿತಾನೆ ಇರುತ್ತೆ.
ಹಾ.
ಹಸುಗೂ ಕೂಡ ಮಾಮೂಲಿ ಮೇವು ಹಾಕೋದ್ರ ಜೊತೆಗೆ ಅದನ್ನು ಕೂಡ ಕೊಟ್ಬಿಡ್ತೀವಿ ಸರ್ ಅದನ್ನ.
ಅದನ್ನು ಕೊಟ್ಬಿಡ್ತೀರಾ ಸರ್?
ಹೌದು ಸರ್.
ಮತ್ತೆ ಇದೇನ್ ಸರ್ ಇದು ಹಿಂದೆ ಏನೋ ತೊಟ್ಟಿ ತರ ಕಟ್ಕೊಂಡಿದ್ದೀರಲ್ಲ? ಹ್ಮ್
ಸರ್ ಇದು ನಾನೇನಂತಂದ್ರೆ ಮೊದಲು ಏನ್ ಮಾಡ್ತಾ ಇದ್ದೆ ಅಂತಂದ್ರೆ ಗೊಬ್ಬರನ ಡೈರೆಕ್ಟ್ ಆಗಿ ತಂದು ಗಿಡದ ಬುಡಕ್ಕೆ ಹಾಕ್ತಾ ಇದ್ದೆ ಸರ್. ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಡ್ತಾ ಇದ್ದೆ, ಮತ್ತೆ ಮಲ್ಚಿಂಗ್ ಮಾಡಿ ಅಲ್ಲಿ ಗೊಬ್ಬರ ಕೊಡ್ತಾ ಇದ್ದೆ ಗಿಡಕ್ಕೆ. ಆ ಮೆಥಡಲ್ಲಿ ಗೊಬ್ಬರ ಕೊಡ್ತಾ ಇದ್ದೆ. ಆ ನಂತರ ಹಿಂಗೆ ಹೇಳಿದ್ನಲ್ಲ, ಆ ತೋಟಗಳಿಗೆ ವಿಸಿಟ್ ಮಾಡಿ ಇದ್ ಮಾಡಕ್ ಇದ್ ಮಾಡಿದಾಗ ಶುರು ಮಾಡ್ದಾಗಿಂದ ಇಲ್ಲಿ ರಮೇಶಣ್ಣ ಅಂತ ಇದ್ದಾರೆ, ನಮ್ಮ ರಮೇಶಣ್ಣ ಅಂತ ಹೇಳಿ ಅನ್ನಂಕೆರೆಯವರು. ಅವ್ರು ಏನ್ ಮಾಡಿದ್ರು ಅವಾಗ ಬಯಫ್ ಅಂದ್ರೆ ನಬಾರ್ಡ್ ಇದ್ರಿಂದ ಆ ಎರೆಹುಳು ತೊಟ್ಟಿ ಮಾಡಿದ್ರು ಸರ್.
ಹ್ಮ್.
ಎರೆಹುಳು ಘಟಕ ಮಾಡಿದ್ರು. ನಮ್ಮ ಭಾಗದಲ್ಲಿ ಮೇಯ್ನ್ ಆಗಿ ಅವ್ರದ್ದೇ ಈಗ ತುಂಬಾ ಚೆನ್ನಾಗಿ ಎರೆಹುಳು ಘಟಕ ಮಾಡಿ ಅದನ್ನ ಸದುಪಯೋಗ ಪಡಿಸ್ಕೊಂತ ಇರೋದು. ಅವ್ರು ಬೆಳಿತಾರೆ ಚೆಂಡು ಹೂವಿನ ಗಿಡ, ಮೆಣಸಿನ ಗಿಡ, ಮತ್ತೆ ಹಲವಾರು ಹಣ್ಣಿನ ಗಿಡ, ಈ ತರದ ಎಲ್ಲಾ ಗಿಡಗಳಿಗೂ ಅದನ್ನ ಯೂಸ್ ಮಾಡ್ತಾರೆ. ಬಹಳ ಚೆನ್ನಾಗೂ ಕೂಡ ಬಂದಿದೆ ಸರ್ ಅವು ಗಿಡಗಳು. ಆ ಉದ್ದೇಶವಾಗಿ ನನಗೆ ಅವ್ರು ಸಜೆಸ್ಟ್ ಮಾಡಿದ್ರು ಇಲ್ಲಿ ತೋಟಕ್ಕೆ ಬಂದಾಗ, ನೀವು ಡೈರೆಕ್ಟ್ ಹಾಕೋದ್ರ ಬದಲಿಗೆ ಏನಾದ್ರು ಅದನ್ನ ಮೌಲ್ಯವರ್ಧನೆ ಮಾಡಿ ಹಾಕ್ರಿ ಅಂತ ಹೇಳಿ ಅಂತ. ಆ ಉದ್ದೇಶವಾಗಿ ಅವರೇ ಬಂದು ಅವರೇ ಹೋಗಿ ಕಲ್ತಂದು ಅವ್ರು ನನಗೆ ಸಪೋರ್ಟ್ ಮಾಡಿ ನೆಡೋದಕ್ಕೂ ಕೂಡ ಸಪೋರ್ಟ್ ಮಾಡಿ ಇವತ್ತು ತೊಟ್ಟಿ ಮಾಡಿ ಇದು ಮಾಡಿದ್ವಿ ಸರ್. ಇದನ್ನು ಇನ್ನೂ ಎರಡು ಮಾಡ್ಕೊಂಡು ಮೂರು ಮಾಡ್ಕೊಂಡು, ಯಾಕೆಂದ್ರೆ ನಮ್ದು ಗೊಬ್ಬರ ಜಾಸ್ತಿ ಬರುತ್ತೆ, ನೂರೈವತ್ತರಿಂದ ಇನ್ನೂರು ಟಗರುಗಳು ಪ್ಲಸ್ ಹಸು ಎಲ್ಲ ಇರೋದ್ರಿಂದ ಇದನ್ನೀಗ ಎರೆಹುಳು ಘಟಕ ಮಾಡಿ ಅದನ್ನ ನಮ್ಮ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ಮುಂದಕ್ಕೆ ಇದನ್ನು ಕೂಡ ಏನು ನಮ್ಮ ಆದಾಯದ ಮೂಲ ಮಾಡ್ಕೊಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ತೊಡಗಿಸ್ಕೊಂತ ಇದ್ದೀನಿ ಸರ್. ಇದನ್ನ ಇದನ್ನ ಮಾಡೋದ್ರಿಂದ ಏನಂತಂದ್ರೆ ನೇರವಾಗಿ ಗೊಬ್ಬರ ಹಾಕೋದ್ರಿಂದ ಗೊಣ್ಣೆ ಹುಳುಗಳ ಕಾಟ ಜಾಸ್ತಿ ಆಗುತ್ತೆ, ಮತ್ತೆ ಬೇರ್ಗೆ ಮುಖ್ಯವಾಗಿ ಹಾನಿ ಆಗುತ್ತೆ.
ಹ್ಮ್.
ಅದೇ ಇಲ್ಲಿ ಎರೆಹುಳು ನಾವು ಇದನ್ನ ಮಾಡಿದಾಗ, ಎರೆಹುಳು ಗೊಬ್ಬರ ಮಾಡಿ ಹಾಕಿದಾಗ ಗಿಡಕ್ಕೆ ಏನೆಲ್ಲ ಎನ್ ಪಿ ಕೆಗಳು ಬೇಕು ಅದೆಲ್ಲ ಇದೇ ಗೊಬ್ಬರದಲ್ಲಿ ಸಿಗೋದ್ರಿಂದ ಈಗ ಮೊದಲನೇ ಹಂತವಾಗಿ ಸ್ಟಾರ್ಟ್ ಮಾಡ್ಕೊಂತ ಹೋಗ್ತೇನೆ ಸರ್. ಮೊದಲನೇದಾಗಿ ಈ ತರ ಕಾಯಿ ಮೊಟ್ಟೆಗಳು ಹಾಕಿದೆ ಸರ್ ಭೂಮಿಗೆ. ಅಂದ್ರೆ ಆ, ಇದನ್ನ ನೆಟ್ಬಿಟ್ಟು ಕಲ್ಲು ನೆಟ್ಬಿಟ್ಟು ಕಾಯಿ ಮೊಟ್ಟೆ ಹಾಕ್ಬಿಟ್ಟು ಕಾಯಿ ಮೊಟ್ಟೆ ಮೇಲೆ ಆ ತರ ಈ ತರ ಒಣಕಡ್ಡಿ ಮತ್ತೆ ಗರಿ ಬಿದ್ದಿರೋದನ್ನೆಲ್ಲ ಹಾಕ್ಬಿಟ್ಟು ಈಗ ಒಂದ್ ಲೇಯರ್ ಮಾಡಿದೀವಿ ಸರ್. ಈಗ ಇದ್ರ ಮೇಲೆ ಈಗ ಏನ್ ನಮ್ದು ತೋಟದ ಹಸ್ರಿದೆ, ಹಸ್ರನ್ನೆಲ್ಲ ಕಡ್ದ್ಬಿಟ್ಟು ಇದ್ರ ಮೇಲೆ ಮುಚ್ಚಿಬಿಟ್ಟು ಮತ್ತೆ ತಿರ್ಗಾ ಬಾಳೆ ದಿಂಡು ಇದೆಲ್ಲ ಕೊಡೋದ್ರಿಂದ ಪೊಟ್ಯಾಶ್ ಆಟೋಮೆಟಿಕ್ ಆಗಿ ಆ, ಗಿಡಕ್ಕೆ ಸಿಗತ್ತರ ಇರುತ್ತೆ.
ಹಾಂ. ಹೌದು.
ಎಲ್ಲಾ ತರದ ಪೋಷಕಾಂಶ ಸಿಗೋದ್ರಿಂದ ಹಸಿರು ಎಲೆ ಗೊಬ್ಬರ ಮತ್ತೆ ಎರೆಹುಳು ಏನ್ ತಿಂದು ಅದು ಇಕ್ಕೆ ಇದ್ ಮಾಡಿ ಮೌಲ್ಯವರ್ಧನೆ ಮಾಡಿ ಹಾಕಿರುತ್ತೆ, ಪ್ಲಸ್ ಬಾಳೆದಿಂಡು ಈ ತರ ಎಲ್ಲಾ ತರದ ಸಸ್ಯಗಳನ್ನು ಇದ್ರಲ್ಲಿ ಹಾಕೋದ್ರಿಂದ ನಮ್ಮವ್ರು ಅವಾಗ್ಲರು ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು ಸರ್ ಅದು.
ಹ್ಮ್. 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 ಓಕೆ.
ಅಂದ್ರೆ ಈ ಬಂದ್ರೆ ಗಿಡಗಳು ಮತ್ತೆ ಈ ತಂಗಟಿ ಗಿಡಗಳು ಇದನ್ನೆಲ್ಲ ತಂದು ಆ, ತೆಂಗಿನ ಗಿಡಕ್ಕೆ ಮಲ್ಚಿಂಗ್ ಮಾಡೋದ್ರಿಂದ ಬಹಳ ಉತ್ಕೃಷ್ಟವಾಗಿ ಕಾಯಿ ಬರ್ತಾ ಇತ್ತು. ಅದೇ ಮೆಥಡ್ನೇ ಈಗ ಯೂಸ್ ಮಾಡ್ ಮಾಡ್ಬೇಕು ಅಂತೇಳಿ ಮಾಡ್ತಾ ಇದೀವಿ ಸರ್ ಇನ್ನು.
ಮಾಡ್ತಾರೆ.
ಹೌದು
ಇದಕ್ಕೆ ಏನು ಖರ್ಚಾಯ್ತು ಸರ್? ಇದು ಆಕ್ಚುಲಿ ಕಡಪದ ಕಲ್ಲು ಅನ್ಸುತ್ತಲ್ಲ ಸರ್ ಇದು?
ಹೌದೌದು ಸರ್. ಸರ್ ಒಂದು ಕಲ್ಲಿಗೆ ಇದು ನೂರ ಇಪ್ಪತ್ತು ರೂಪಾಯಿ ಖರ್ಚು ಬರುತ್ತೆ ಸರ್ ಇದು ಒಂದು ಕಲ್ಲಿಗೆ.
ಹಾಂ.
ಅಂಥದ್ದಿಲ್ಲಿ ಸುಮಾರು ಎಷ್ಟು ಮೂವತ್ತ ಒಂಬತ್ತು ಎಷ್ಟು ಕಲ್ಲು ತಾಣಿದೆ ಸರ್ ಇದು.
ಮೂವತ್ತೊಂಬತ್ತು ಕಲ್ಲು ಹತ್ತತ್ರ ನಾಲ್ಕು ಸಾವಿರ ಖರ್ಚು.
ಹೌದು ಸರ್, ಖರ್ಚು ಬರುತ್ತೆ ಸರ್ ಇದು.
ನಾಲ್ಕಲ್ಲ, ನೂರ ಇಪ್ಪತ್ತಾ?
ನಾ ಸರ್ ನೂರಿಪ್ಪತ್ತು ರೂಪಾಯಿ ಒಂದು ಕಲ್ಲು ಬರುತ್ತೆ ಸರ್ ಇದು.
ನೂರ ಇಪ್ಪತ್ತೊಂದು. ಹಾಂ.
ಹೌದು ಸರ್.
ಓಕೆ, ಹತ್ತತ್ರ ಎಷ್ಟಿದೆ ಅಂದ್ರಿ ಸರ್? ಮೂವತ್ತಾ?
ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತಾರು ಇಪ್ಪತ್ತೊಂಬತ್ತು ಕಲ್ಲಿದೆ ಸರ್ ಕರೆಕ್ಟಾಗಿ ಇದು.
ಹ್ಞೂ.
ಇದು ಸೇರಿ ಮೂವತ್ತು ಕಲ್ಲು ಸರ್ ಇದು.
ಹ್ಞೂ.
ಮೂರು ಸಾವಿರದ ಆರುನೂರು ರೂಪಾಯಿ ಖರ್ಚು ಬರುತ್ತೆ ಸರ್ ಇದು. ನಾವು ನೆಡೋದಕ್ಕೆ ಅದು ಇದು ಶ್ರಮ ಯೂಸ್ ಮಾಡ್ಕೊಂತೀವಿ ಅಂದ್ರೆ ನಾಲ್ಕು ಸಾವಿರದೊಳಗೆ ನಮ್ಮದು ಬಾಡಿಗೆ ಅದು ಇದು ಎಲ್ಲ ಅಂದ್ರೆ ಐದು ಸಾವಿರ ಸರ್.
ಇದಕ್ಕೆ
ಐದು ಸಾವಿರಕ್ಕೆ ಇದು ಮುಗಿಯುತ್ತೆ. ಏನಂತಂದ್ರೆ ನಾವು ಗೊಬ್ಬರನ ಉತ್ಕೃಷ್ಟತೆ ಮಾಡಿ ಇದಕ್ಕೆ ಟ್ರೈಕೋಡರ್ಮಾ ಸೂಡೋಮೋನಸ್ ಹಾಕೋದ್ರ ಮೂಲಕ ಮತ್ತೆ ವೇಸ್ಟ್ ಡಿಕಂಪೋಸರ್ ಈ ತರ ಹಾಕೋದ್ರಿಂದ ಒಳ್ಳೆ ಇನ್ನೂ ಎನ್ರಿಚ್ ಮಾಡಿ ಗಿಡಗಳಿಗೆ ಕೊಡ್ಬೋದು ಸರ್ ಇದನ್ನ.
ಹೌದಾ ಸರ್? ಇದು ನಿಮಗೆ ಕಲ್ಲಿಗೆ ಒಂದು ಮೂರು ಸಾವಿರದ ಆರುನೂರು ರೂಪಾಯಿ ಆಯಿತು.
ಹಾಂ ಸರ್. ಹೌದು ಸರ್, ಕಲ್ಲಿಗೆ ಮೂರು ಸಾವಿರದ ಆರುನೂರು.
ಮತ್ತು ಅಗ್ಸೋದಕ್ಕೆಲ್ಲ ಏನು ಖರ್ಚಾಯ್ತು ಸರ್?
ಅದು ನಾವೇ ಮಾಡಿದೆ ಸರ್. ಈಗ ಹೆಂಗೆ ಅಂತಂದ್ರೆ ನಾವೀಗ ಇಲ್ಲಿ ನಮ್ಮ ಸುತ್ತಮುತ್ತಲು ಏನು ಒಂದ್ ಸ್ವಲ್ಪ ಜನ ರೈತರಿದೀವಿ, ನಾವ್ ಹೆಂಗೆ ಅಂತ ನಾವು ಹೋಗಿ ಅವ್ರ ತೋಟಕ್ಕೆ ಏನಾದ್ರು ಹೊಸ ಅನ್ವೇಷಣೆಗಳು ಬಂದ್ರೆ ಅವ್ರ ತೋಟಕ್ಕೆ ಹೋಗಿ ನಾವು ಅದನ್ನ ಪ್ರಯೋಗಿಕವಾಗಿ ನೋಡೋದು, ಮತ್ತೆ ಅವ್ರುಗಳು ಬಂದು ನಮ್ಮ ತೋಟಕ್ಕೆ ನೋಡೋದು, ಈ ತರ ಬಹಳ ಒಂದು ಅವಲಂಬನೆಯಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿಂದ ಗುಬ್ಬಿ ತನಕನೂ ಹೋಗಿ ನಾವು ಇದ್ ಮಾಡಿ ಬರ್ತಾ ಇದ್ದೀವಿ ಸರ್. ಅಂದ್ರೆ ನಮ್ಮ ಜೊತೆಗೆ ಯಾರೆಲ್ಲ ಒಡನಾಟದಲ್ಲಿ ಇದ್ ಮಾಡ್ತಾ ಇದಾರೆ ಹೋಗ್ಬಿಟ್ಟು ನಾವ್ ಏನಾದ್ರೂ ಒಂದು ಒಟ್ಟಿನೊಳಗೆ ಆ ಏನು ಕೃಷಿ ಇವತ್ತು ಫೇಲ್ ಆಗ್ತಾ ಇದೆ ಅಂತ ಇದಾರೆ, ಅದನ್ನ ಏನಾದ್ರೂ ಮಾಡಿ ಸಕ್ಸಸ್ ಅಂತ ತರಬೇಕು, ಮತ್ತೆ ಅವರು ಏನು ಮಾಡ್ತಾ ಇದ್ರು ಅದಕ್ಕೆ ಸ್ವಲ್ಪ ವಿಭಿನ್ನವಾಗಿರ್ಬೇಕು ಅಂತ ಮಾಡ್ತಾ ಹೋಗ್ತಾ ಇದ್ದೀವಿ ಸರ್. ಆ ಉದ್ದೇಶವಾಗಿ ನಾವು ಒಂದು ಯಾವುದೇ ಕೃಷಿ ಕಾರ್ಯಾಗಾರಗಳಾಗ್ಲಿ ಯಾವುದೇ ಒಂದು ತರಬೇತಿಗಳಾಗ್ಲಿ ಹೋಗಿ ಅಟೆಂಡ್ ಮಾಡ್ತೀವಿ, ಅಲ್ಲಿಂದ ಮಾಹಿತಿ ತಗೊಂತೀವಿ. ಅದನ್ನ ಇನ್ನಿಬ್ರಿಗೆ ತಿಳಿಸೋದ್ರ ಮೂಲಕ ಅವ್ರ ಹತ್ರನೂ ಅದನ್ನ ಇನ್ಸ್ಟಾಲ್ ಮಾಡಿಸ್ತೀವಿ ಸರ್. ಆ ತರ ಒಂದು ವಿಚಾರವಾಗಿ ಓಡಾಡ್ತಾ ಇದೀವಿ. ಹಂಗಾಗಿ ಇದನ್ನ ಎಲ್ಲರೂ ಸೇರ್ಕೊಂಡು ನಾವು ಮಾಡಿದೀವಿ ಸರ್ ಇದನ್ನ.
ಓ, ನೀವೆಲ್ಲ ಸೇರ್ಕೊಂಡು ಅದೊಂದು ಒಳ್ಳೆ ಖುಷಿಯಾದ ವಿಚಾರ ಸರ್.
ಹೌದು ಸರ್, ಹೌದು ಸರ್,
ಅದೇ ಈ ಹಳೆ ಕಾಲದಲ್ಲಿ ಇತ್ತಲ್ಲ, ಸೊ ಆತರ ಅವ್ರು ಬಂದು ನಮ್ ತೋಟಕ್ಕೆ ಮಾಡೋರು, ನಾವ್ ಹೋಗಿ ಅವ್ರ ತೋಟದಲ್ಲಿ ಮಾಡ್ತಿದ್ದ.
ಹೌದು ಸರ್. ನಾವು ಮುಯ್ ಮುಯ್ಯಾಳು ಪದ್ಧತಿ ಸರ್ ಅದು.
ಹೌದು.
ಅದನ್ನ ಈಗ ನಾವು ಇದ್ ಮಾಡಿ ಅಂದ್ರೆ ನಮ್ಮ ಈಗ ಏನ್ ಕೆಲ್ಸದ ಜಂಜಾಟದ ನಡುವೆನೂ ಕೂಡ ಹೋಗಿ ಅಲ್ಲೊಂದೇನೋ ಒಂಥರ ಟೈಮ್ ಸ್ಪೆಂಡ್ ಸರ್. ಎಲ್ಲೋ ಹೋಗಿ ಹರಟೆ ಹೊಡೆದು ಕುಂತು ಇನ್ನೇನೋ ಒಂದ್ ಮಾಡಿ ಬರೋದ್ರ ಬದಲು ಇದೊಂದು ನಮ್ಗೆ ಟೈಮ್ ಸ್ಪೆಂಡ್ ಸರ್. ಅವತ್ತೆಲ್ಲ ಕುಂತ್ಕೊಂಡು ಖುಷಿ ಖುಷಿಯಾಗಿ ಮಾಡ್ಕೊಂಡು ಹೋಗೋದು ಸರ್ ಇದು.
ಓ ಸೂಪರ್,
ಕಷ್ಟಪಟ್ಟು ಮಾಡೋದ್ರ ಬದಲು ಇಷ್ಟಪಟ್ಟು ಮಾಡೋದು ಸರ್ ಇದು ಕೆಲಸಗಳು.
ಇಷ್ಟಪಟ್ಟು ಮಾಡೋದು ಕರೆಕ್ಟಾಗಿ ಹೇಳಿದ್ರಿ ಸರ್.
ಹೌದು ಸರ್,
ಸರ್ ಈ ತರ ಮಾಡಿ ನೆಕ್ಸ್ಟ್ ನೀವು ಇದನ್ನ ನಿಮ್ ತೋಟಕ್ಕೆ ಹಾಕ್ಬೇಕು ಅಂತ ಇದ್ರ?
ಹೌದು ಸರ್. ಮೊದಲನೇದಾಗಿ ನನ್ನ ತೋಟಕ್ಕೆ ಬಳಸ್ತೀನಿ ಸರ್ ಇದು.
ಹಾ,
ಇದನ್ನಿನ್ನು ಮೂರು ಘಟಕ ಹೆಚ್ಕೊಬೇಕು, ಯಾಕಂದ್ರೆ ಜಾಸ್ತಿ ಗೊಬ್ಬರ ಸಿಗುತ್ತೆ ನಂದಲ್ಲಿ. ಈಗ ಇದು ನಾನು ಇವ್ರದ್ರಲ್ಲಿ ವೆಂಕಟೇಶ್ ಸರ್, ಚೋಳೂರು ವೆಂಕಟೇಶ್ ಸರ್ ಇದ್ರಲ್ಲಿ ನೋಡ್ದಂಗೆ ಅವ್ರೊಂದು ಸುಮ್ಮನೆ ತೊಟ್ಟಿ ಮಾಡ್ಕೊಂಡಿದ್ದಾರೆ ಸರ್. ಅವ್ರದ್ದೊಂದು ತೊಟ್ಟಿ ಇದೆ, ಆ ತೊಟ್ಟಿಗೆ ಸ್ಲರಿನೆಲ್ಲ ಬಿಡ್ತಾರೆ. ಸ್ಲರಿ ಬಿಟ್ಟಿದ್ರಲ್ಲಿ ಎರೆಹುಳು ಸಮೇತನೇ ಹತ್ತು ರೂಪಾಯಿ ಕೆಜಿ ಕೊಡ್ತಾ ಇದ್ರೆ ನನಗೆ ಅದೆಷ್ಟೋ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ ಅವರು.
ಹೌದು.
ಒಂದು ಅಂದಾಜಲ್ಲಿ ಲೈವಲ್ಲೇ ಹೇಳಿದ್ರು ಸರ್ ಅವ್ರು, ತೋರಿಸ್ಬಿಟ್ಟೆ ಹೇಳಿದ್ರು. ಆ, ನಮ್ಗೆ ಬಹಳ ಖುಷಿ ಆಯ್ತದ, ಎರೆಹುಳು ಹತ್ತು ರೂಪಾಯಿ ಕೆಜಿಗೆ ಎರೆಹುಳು ಸಮೇತನೇ ಕೊಡ್ತಿದ್ದೀನಿ ಅಂತ. ಆ ಥರ ಒಂದು ವಿಚಾರವಾಗಿ ಹತ್ತು ರೂಪಾಯಿ ಕೆಜಿ ಗೊಬ್ಬರ ಈಗ ಅಡಿಕೆ ಸುಮಾರು ಬೆಳೀತಾ ಇದಾರೆ ಸರ್. ಈಗ ಅಡಿಕೆಗೆ ಗೊಬ್ಬರ ಬೇಕೇ ಬೇಕು. ಆ ವಿಚಾರವಾಗಿ ನನ್ನ ಪ್ರಕಾರ ಇದು ಸೇಲ್ ಆಗುತ್ತೆ ಸರ್ ಮುಂದಕ್ಕೆ. ಯಾಕಂದ್ರೆ ನನ್ನ ಗೊಬ್ಬರ ಅಲ್ಲಿ ಕೇಳ್ತಾ ಇದ್ದಾರೆ, ಬಟ್ ಅದನ್ನ ಕೊಡ್ತಾ ಇಲ್ಲ. ಈ ತರ ಮೌಲ್ಯವರ್ಧನೆ ಮಾಡಿ ಕೊಡ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್ ಸರ್.
ನಿಮ್ದು ಕುರಿನೂ ಇರೋದ್ರಿಂದ ಆ ಗೊಬ್ಬರದ ಬದಲು ಈ ತರ ಕೊಡೋಣ ಅಂತ.
ಹೌದು ಸರ್, ಹೌದು ಸರ್.
ಹಾ ಹಾ.
ಕುರಿ ಗೊಬ್ಬರ ಭಾಳನೇ ಇದು ಒಂದು ಇದಾಗುತ್ತೆ ಸರ್. ಇದನ್ನ ನಾನು ಬುಕ್ಕಪಟ್ಟಣದಲ್ಲಿ ನೋಡಿದ್ದೆ, ಕುರಿ ಗೊಬ್ಬರಕ್ಕೆ ಎರೆಹುಳು ಇದ್ ಮಾಡಿದ್ರು ಭಾಳ.
ಹ್ಮ್,
ಇದನ್ನು ಈಗ ಸರ್ ಮಾಡ್ತಾ ಇರೋದು ಇದು ಭಾಳನೇ ಉತ್ಕೃಷ್ಟವಾಗಿರುತ್ತೆ ಸರ್ ಗೊಬ್ಬರ ಮಾತ್ರ.
ಹೌದು.
ಅದನ್ನ ಟೆಸ್ಟ್ ಕೂಡ ಮಾಡಿಸಿದಾರೆ ಸರ್ ಅವರು. ಆ ಅದ್ರ ರಿಸಲ್ಟ್ ಕೂಡ ಅವ್ರ ಹತ್ರ ಇತ್ತು. ಭಾಳ ಚೆನ್ನಾಗಿರುತ್ತೆ ಸರ್ ಇದು ಮಾತ್ರ ಕುರಿ ಗೊಬ್ಬರ. ಬಟ್ ಏನಂತಂದ್ರೆ ಕಾಸ್ಟ್ಲಿ ಆಗುತ್ತೆ ಅನ್ನೋ ಉದ್ದೇಶವಾಗಿ ಇದನ್ನ ಯಾರು ಮಾಡ್ತಿರಲ್ಲ, ಯಥೇಚ್ಛವಾಗಿರೋದ್ರಿಂದ ಮಾಡ್ತಾ ಇದೀವಿ ಸರ್ ಇದು.
ನೀವು ಆ ಕಾಸ್ಟ್ಲಿ ಅನ್ನೋ ಪದನ ಕಮ್ಮಿ ಮಾಡ್ಬೇಕು ಅಂತ ಇದ್ದೀರಾ.
ಹೌದು ಸರ್. ಹಂಗಾಗಿ
ಒಂದು ಅಂದಾಜು ಸರ್, ನೀವು ಏನ್ ಪ್ರೈಸ್ ಮಾರ್ಬೇಕು ಅಂತ ಅನ್ಕೊಂಡಿದ್ರ ಒಂದು ಅಂದಾಜು?
ಸರ್ ಅದು ಈಗ ಪ್ರೆಸೆಂಟ್ ಅಲ್ಲಿ ನನ್ನ ಪ್ರಕಾರ ಹತ್ತರಿಂದ ಹದಿನೈದು ರೂಪಾಯಿಗೆ ಎರೆಹುಳು ಗೊಬ್ಬರ ನಡೀತಾ ಇದೆ ಸರ್ ಇಲ್ಲಿ ನಮ್ಮ ಲೋಕಲ್ ಅಲ್ಲಿ ಇಲ್ಲೆಲ್ಲ ಬಂದು ಇದ್ ಮಾಡ್ತಾ ಇರೋದು. ನೋಡೋಣ ಸರ್ ಮುಂದಿನ ಹಂತಗಳಲ್ಲಿ ಯಾವ ತರ ಈಗ ಬೆಳಿತಾನೆ ಹೋಗ್ತಾ ಇದೆ. ಆ ರೈತನ್ಗೆ ಈಗ ಎಲ್ಲಿ ಬೆಲೆ ಸಿಗ್ತಾ ಇದೆ ಅಂತಂದ್ರೆ ಅವನಾಗೆ ತಾನ್ ಬೆಳೆದ ಬೆಳೆಗಳನ್ನ ತಾನೇ ನಿಂತ್ಕೊಂಡ್ ಮಾರೋದಕ್ಕೆ ಈಗ ಶುರು ಮಾಡಿದಾರೆ ಸರ್ ಈಗೆಲ್ಲನ.
ಹೌದು.
ಯಾಕೆಂತಂದ್ರೆ ಸಾವಯವ ಸಂತೆಗಳು ನಡೀತಾ ಇದೆ. ಈ ಅಕ್ಷಯಕಲ್ಪ ಬಳಗ ಅಂತೇಳಿ ಅವರ ಒಂದು ಇದ್ರ ಮೇಲೆ ಅವರು ಸುಮಾರು ರೈತರನ್ನ ಕರ್ಕೊಂಡೋಗಿ ಬೆಂಗಳೂರಿಗೆ ತಲುಪಿಸಿ ಅವರೊಂದಷ್ಟು ಅಪಾರ್ಟ್ಮೆಂಟ್ಗಳನ್ನ ಈ ತರ ಎಲ್ಲ ಇದ್ ಮಾಡಿ ಸುಮಾರು ಇದ್ ಮಾಡ್ತಾ ಇದಾರೆ. ಹೇಳ್ಬೇಕು ಅಂದ್ರೆ ಅಕ್ಷಯಕಲ್ಪದವರು ಬಹಳನೇ ಸಪೋರ್ಟ್ ಮಾಡಿದ್ದಾರೆ ನನಗೆ. ಒಂದು ಮೇಯ್ನ್ ಆಗಿ ಇದನ್ನ ಹಾಕೊಟ್ರು, ಅದನ್ನ ಗೋಬರ್ ಗ್ಯಾಸ್ದು ಒಂದು ಯೂನಿಟ್ ಸರ್. ಅದು ಭಾಳ ಎಷ್ಟು ಹೆಲ್ಪ್ ಆಗ್ತಾ ಇದೆ ಅಂದ್ರೆ, ಒಂದು ಸಗಣಿನ ನಾವು ಡೈರೆಕ್ಟ್ ಆಗಿ ಹಾಕೋದ್ರಿಂದ ಗೊಬ್ಬ ಇದು ಏನ್ ಗೊಬ್ಬರದೊಳಗೆ ಬರ್ತಾ ಇತ್ತು, ಗಿಡನ ಹಾನಿ ಮಾಡ್ತಾ ಇತ್ತು. ಈಗ ಸ್ಲರಿ ಬಿಡ್ತಾ ಇರೋದ್ರಿಂದ ಎರೆಹುಳು ಆಟೋಮೆಟಿಕ್ ಆಗಿ ಎರೆಹುಳು ರೈಸ್ ಆಗ್ತಾ ಇದೆ ಸರ್ ನಮ್ಮ ಭೂಮಿಲಿ. ಹಂಗಾಗಿ ಅದೊಂದು ಮನೆಗೂ ಯೂಸ್ ಆಗ್ತಾ ಇದೆ, ನಮ್ಮ ಅಡುಗೆಗೆ ಒಂದು ಮೂಲನೂ ಆಗ್ತಾ ಇದೆ, ಆ, ನಮ್ಮ ತೋಟಕ್ಕೆ ಗೊಬ್ಬರನೂ ಆಗ್ತಾ ಇದೆ, ಸ್ಲರಿನೂ ಆಗ್ತಾ ಇದೆ ಸರ್. ಈಗ ಸರ್ ಇದು ನಮ್ಮ ತೋಟದ ಒಂದು ಎಳ್ನೀರ್ ಟೇಸ್ಟ್ ನೋಡಿ ಸರ್. ಮತ್ತೆ ಅದ್ರ ತಿರುಳು ನಾನು ಅವಾಗಲೇ ನಿಮ್ಗೆ ಹೇಳ್ದೆ, ಎರಡನೇ ಮೇಲ್ಗಡೆ ತಿರುಳು ಯಾವ ತರ ಇರುತ್ತೆ ಮತ್ತೆ ಒಳಗಡೆ ಇದು ಯಾವ ತರ ಇರುತ್ತೆ ಅಂತ. ಇಲ್ಲಿ ನೋಡಿ ಸರ್, ಇದು ಯಾವ ತರ ಇದೆ ಅಂತ ಹೇಳಿ ಆ, ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಟೇಸ್ಟ್ ಮಾಡಿ ನೋಡಿ ಸರ್ ಒಂದ್ಸಲಿ ಯಾವ ತರ ಇದೆ ಅಂತ ಹೇಳಿ.
ಓ, ಚೆನ್ನಾಗಿದೆ ಸರ್. ಈಗೆಲ್ಲ ಸ್ಟ್ರಾ ಬಂದ್ಬಿಟ್ಟು ಜನಕ್ಕೆ ಹಿಂಗ್ ಎತ್ಕೊಂಡ್ ಕುಡಿಯೋದೇ ಬರಲ್ಲ ಸರ್ ಆಕ್ಚುಲಿ.
ಅಲ್ಲ ಸರ್, ಈ ಥರ ಹೌದೌದು, ಈ ಥರ ನನ್ನ ಮಕ್ಕಳಿಗೂ ಕೂಡ ಇದೇ ಥರ ಕುಡಿಸ್ತೀನಿ ಸರ್.
ಹಾ, ಹೌದು.
ಏನಂದ್ರೆ ಸಣ್ಣಗೆ ಓಪನ್ ಮಾಡಿ ಕೊಡ್ತೀನಿ, ಇಲ್ಲಿ ಸಣ್ಣಗೆ ಓಪನ್ ಮಾಡಿಕೊಟ್ಟು ಕುಡಿಸ್ತೀನಿ ಸರ್, ಇದೇ ಥರ ಕುಡಿಸ್ತೀನಿ ನಾನು.
ಹಾ, ಹಿಂಗ್ ಎರಡ್ ಕೈಯಲ್ಲಿ ಎಳ್ನೀರ್ ಹಿಡ್ಕೊಂಡ್ ಕುಡಿಯೋ ಸುಖನೇ ಬೇರೆ.
ಹೌದು ಸರ್.
ಸಖತ್ತಾಗಿತ್ತು ಸರ್ ಟೇಸ್ಟ್. ಏ ಬೇಡ ಸರ್, ಸಾಕು.
ಅದೆಷ್ಟು ನೀರಿದೆ ನೋಡಿ ಸರ್ ನೀವೇ, ಎಷ್ಟೊಂದಿದೆ ಅಂತ.
ಹ್ಮ್, ನೀರ್ ತುಂಬಾ ಇದೆ.
ಆಮೇಲೆ ಇನ್ನೊಂದೇನು, ನಾವು ರೈತರು ಸರ್, ಮೊದಲನೇದಾಗಿ ನಾವು ಬೆಳಿತೀವಿ, ಬೇರೆಯವ್ರಿಗೆ ತಿನ್ನಿಸ್ತೀವಿ.
ಹ್ಮ್,
ಬಟ್ ನಾವು ಅದನ್ನ ತಿನ್ನೋದಕ್ಕೆ ಯೋಚನೆ ಮಾಡ್ತೀವಿ, ಅಯ್ಯೋ ಬೆಳೆದಿದೀವಲ್ಲ ಅದರಿಂದ ಏನಂದ್ರೆ ಆದಾಯ ನೋಡ್ಬೇಕು ಅಂತೇಳಿ ಅಂತ. ಮೊದಲು ನಾವು ಬೆಳೆದು ನಾವು ತಿಂದು ಮಿಕ್ಕಿದ್ದನ್ನ ಮಾರ್ಬೇಕು ಸರ್. ಆ ಥರ ಒಂದು ಕಾನ್ಸೆಪ್ಟಿಗೆ ಬಂದಾಗ ನಾವು ಖಂಡಿತವಾಗ್ಲೂ ಆ, ಎಲ್ಲಿ ಅಂತಂದ್ರೆ ಕಡಿಮೆ ಮಟ್ಟ ಯಾವಾಗಿರುತ್ತೆ ಅವಾಗ ಬೇರೆ ಕಡೆ ಹುಡಿಕೊಂಡು ಅದನ್ನ ಮಾರ್ಕೆಟಿಂಗಿಗೆ ಪ್ರಯತ್ನ ಪಡ್ತೀವಿ.
ಹೌದು.
ಬಲ್ಕ್ ಆಗಿ ಯಾವಾಗಿರುತ್ತೆ ಬಂದರ್ ಲಾಭ ಮಾಡ್ಕೊಂಡು ಹೋಗ್ತಾರೆ ಸರ್.
ಹಾ,
ನಾವು ಅದು ಟಗರಲ್ಲಿ ಏನ್ ಕಾನ್ಸೆಪ್ಟ್ ತಗೊಂಡೆ ಇದು ಸೇಮ್ ಕಾನ್ಸೆಪ್ಟ್ ಸರ್ ಇದು. ಹಂಗಾಗಿ ಹೌದು ಸರ್,
ಅಲ್ಲ ಅದಂತೂ ನಿಜ ಸರ್. ನಾನು ಆಕ್ಚುಲಿ ನಮ್ ಶ್ರೀಹರಿವನ ಮಾಡಿದ್ದು ರೀಸನ್ನೇ ಫಸ್ಟ್ ಅದು.
ಹಾಂ ಸರ್, ಹೌದು ಸರ್, ನಾವು ಯೂಸ್ ಮಾಡಬೇಕು.
ಫಸ್ಟ್ ನಾನು ಆಯ್ತಾ, ನನ್ನ ಸ್ನೇಹಿತರು, ಆಮೇಲೆ ಬೇಕಿದ್ರೆ ಮಾರೋಣ ಬೇರೆ ಅವ್ರಿಗೆ.
ಹೌದು ಸರ್, ಹೌದು ಸರ್.
ಫಸ್ಟ್ ನಾವು ಚೆನ್ನಾಗಿ.
ಅದು ಕಬ್ ಕಬ್ಬನ್ನೇ ನೋಡ್ಬೋದು ಸರ್ ನೀವು. ಬಂದರೆಲ್ಲ ಹೇಳ್ತಾರೆ ಅಯ್ಯೋ ಗ- ಇದೇನಕ್ಕೆ ಸುಮ್ಮನೆ ನೀವು ಮಾರ್ಬೋದಿತ್ತಲ್ಲ ಮಾರ್ಬೋದಿತ್ತಲ್ಲ ಅಂತ. ನಾನು ಮಾರಿದ್ರೆ ಇವತ್ತು ನೀವು ಬಂದಿದ್ದೀರ, ನೀವು ಅದನ್ನ ಟೇಸ್ಟ್ ಮಾಡಿ ಸರ್ ಚೆನ್ನಾಗಿತ್ತು ಅಂತಂದು ಹೋಗ್ತೀರಾ. ಬಟ್ ಅದು ನಾನು ಮಾರಿದ್ರೆ ಯಾರು ಹೇಳ್ತಾರೆ ನನಗೆ ಅದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು.
ಹೌದು, ಯಾರು ಹೇಳ ಸರ್, ಆ ಕಾಸು ಬಂದಿದ್ದಕ್ಕೆ ವ್ಯಾಲ್ಯೂನೇ ಇರಲ್ಲ.
ಆ ಉದ್ದೇಶವಾಗಿ ಸರ್. ಹೌದು ಸರ್, ಅದು ಹಾಂ ತುಂಬ thanks sir.
ಚೆನ್ನಾಗಿತ್ತು ಸರ್ ಎಳ್ನೀರ್ ಮಾತ್ರ. Sir ಎಲ್ಲಾರು ಎಳ್ನೀರ್ ತಿಂದ್ಬಿಟ್ಟು ಕುಡಿದ್ಬಿಟ್ಟು ಇದನ್ನ ಬಿಸಾಕ್ಬಿಡ್ತಾರೆ.
ಹೌದು ಸರ್, ಹೌದು ಸರ್,
ಆಕ್ಚುಲಿ ಎಳ್ನೀರಲ್ಲಿ ಎಷ್ಟು ಪೋಷಕಾಂಶ ಇದೆ ಅದ್ರ ಡಬ್ಬಲ್ಲು ಈ ತಿಳ್ಳಲ್ಲಿದೆ ಅಂತ ಜನ ಮರ್ತಾ ಹೋಗ್ಬಿಟ್ಟಿದ್ದಾರೆ ಸರ್.
ಹೌದು ಸರ್,
ಒಂಥರ ನ್ಯಾಚುರಲ್ ಸ್ಪೂನ್ ಇದ್ದಂಗೆ
ನ್ಯಾಚುರಲ್ ಸ್ಪೂನ್ ಸರ್ ಅದು.
ಸರ್. ಸಖತ್ ಟೇಸ್ಟ್ ಇದೆ ಸರ್ ಎಳ್ನೀರು. ನೀವು ಹೇಳ್ದಂಗೆ ನೀರು ಎಷ್ಟು ಕಮ್ಮಿ ಕೊಡ್ತೀವಿ ಅಷ್ಟು ರುಚಿ ಬರುತ್ತೆ.
ಹೌದು ಸರ್, ಅಷ್ಟು ರುಚಿ ಬರುತ್ತೆ ಸರ್ ನೀರು ಅದು. ಯಾವುದೇ ಆಗಲಿ ಸರ್, ಹಳಸು, ಮಾವು ಮತ್ತು ನೇರಳೆ ಯಾವುದೇ ಬೆಳೆ ತಗೊಳ್ರಿ, ನಾವು ಎಷ್ಟು ನೀರನ್ನ ಕಡಿಮೆ ಮಾಡ್ತೀವಿ ಅಷ್ಟು ಅದು ಸ್ವಾದಿಷ್ಟವಾಗಿರುತ್ತೆ, ಅದ್ರ ಗುಣಮಟ್ಟನ ಹೆಚ್ಚಿಸ್ಕೊಳತ್ತೆ.
ಹಾ, ಇಲ್ಲ ತುಂಬಾ ಚೆನ್ನಾಗಿತ್ತು ಸರ್, thank you.
ಹೌದು ಸರ್. ಹಾಂ, thanks sir ನಿಮಗೆ. ಸರ್ ಇದು ನಮ್ಮದು ಏರಿಯಾ ಏನಂತಾರೆ, ನೀರು ಕಡಿಮೆ ಪ್ರದೇಶ, ಕಡಿಮೆ ಭೂಮಿ. ಇದು ಒಂಥರ ಅರ್ಮಲ್ನಾಡಾದರೂ ಕೂಡ ಬರಪೀಡಿತ ಪ್ರದೇಶದ ಥರ ಚಿಕ್ಕನಾಯಕನಹಳ್ಳಿ ಭಾಗ ಸೇರ್ಕೊಂಡಿರೋದ್ರಿಂದ ಅತಿ ಹೆಚ್ಚು ಮಳೆನೂ ಇಲ್ಲ, ಮಳೆ ಬರದೇ ಇರೋ ರೀತಿಯೂ ಇಲ್ಲ, ಆ ಥರ ಸೇರ್ಕೊಂಡ್ಬಿಟ್ಟಿದೆ. ಆ ಒಂದು ಉದ್ದೇಶವಾಗಿ ನಾನು ಮೊದಲನೇದಾಗಿ ತೆಂಗು ಬೆಳಿಬೇಕು ಅಂತ ಹೊರಟು ತೆಂಗು ಮಧ್ಯೆ ಏನು ಬೆಳಿಬೋದು ಅಂತ ಯೋಚನೆ ಮಾಡಿ ನೇರಳೆ ಸೆಲೆಕ್ಟ್ ಮಾಡ್ಕೊಂಡೆ ಸರ್ ಫಸ್ಟ್ನೇ ಇದಾಗಿ. ಈಗ ನಾಲ್ಕು ವರ್ಷದ ಗಿಡಗಳು ಸರ್ ಇವು, ಇನ್ನು ಬೆಳವಣಿಗೆ ಹಂತದಲ್ಲಿದ್ದಾವೆ, ಯಾವ ಇದುವರೆಗೂ ಏನು ಫಲಕ್ಕೆ ಇದು ಮಾಡಿಲ್ಲ. ಆ ಒಂದು ಇದು ಮಾಡ್ಕೊಂಡು ಕಾನ್ಸೆಪ್ಟ್ನಲ್ಲಿ ಒಟ್ಟು ಮುಂದಾಲೋಚನೆ ಮಾಡಿ ಇನ್ನೂ ಇಟ್ಟಿದ್ದೀನಿ. ನೋಡೋಣ ಸರ್, ನಿರೀಕ್ಷೆ ಮಟ್ಟ ಯಾವ ಥರ ಇದೆ ನೋಡೋಣ. ಫಸ್ಟ್ ಬೆಳವಣಿಗೆ ಅಂತೂ ಚೆನ್ನಾಗಿ ಬರ್ತಾ ಇದೆ, ಭಾಳ ಚೆನ್ನಾಗಿ ಬರ್ತಾ ಇದೆ.
ಹೌದು ಸರ್, ನಾವು ರೈತರು ಫಸ್ಟ್ ಬೆಳಿಬೇಕು, ನಿರೀಕ್ಷೆ ಆಮೇಲೆ.
ಹೌದು ಸರ್, ಬೆಳಿಬೇಕು ಸರ್. ಆಮೇಲೆ ಅದಕ್ಕೆ ಸಿಗ ಫಲಾನುಫಲ ಅದು ದೈವಕ್ಕೆ ಬಿಟ್ಟಿದ್ದು.
ಮೊದಲಿಗೆ ಅಟ್ಲೀಸ್ಟು ನಮ್ಗಾಗದೇ ಇದ್ರು ಮುಂದೆ ಪಕ್ಷಿಗಳಾದರೂ ಅದನ್ನು ಯೂಸ್ ಮಾಡಿ ಖುಷಿಪಟ್ಟು ಹೋಗ್ತಾವೆ ಸರ್ ಇಲ್ಲಿ.
ಹೌದು, ಖಂಡಿತ ಸರ್. ಒಟ್ಟು ಎಷ್ಟು ನೇರಳೆ ಗಿಡಗಳು ಹಾಕಿದ್ರ ಸರ್ ನೀವು?
ಸರ್ ಈಗ ಒಟ್ಟು ಒಂದು ಮೂವತ್ತಿದೆ ಸರ್ ನೇರಳೆ ನಮ್ಮ ಭೂಮಿಲಿ.
ಮೂವತ್ತು ನೇರಳೆ.
ಹೌದು, ಮೂವತ್ತು ನೇರಳೆ ಇದೆ. ಜೊತೆಗೆ ಸಪೋಟ, ಮಾವು ಈ ಥರ ನಾಲ್ಕು ಗಿಡದ ಮಧ್ಯೆ ನಾಲ್ಕು ಗಿಡದ ಮಧ್ಯೆ ಕಾಂಬಿನೇಷನ್ ಮಾಡ್ಕೊಂಡು ಬಂದಿದೆ ಸರ್.
ಓಕೆ,
ಹಲಸು, ಸಪೋಟ, ಮಾವು ಈ ಥರ. ನಾನು ತಿಳಿದಿರೋ ಮಟ್ಟಕ್ಕೆ ನೇರಳೆ, ಮಾವು ಮತ್ತು ಹಲಸು ಇವಕ್ಕೆಲ್ಲನ ಅಂದರೆ ಯಾವಾಗ ಹೂವು ಕಚ್ಚುತ್ತವೆ ಆ ಟೈಮಲ್ಲಿ ನೀರು ಕೊಡಬಾರ್ದಂತೆ ಸರ್ ಅವಕ್ಕೆ. ಆ ಕೊಟ್ಟರೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ. ಆ ಉದ್ದೇಶವಾಗಿ ತೆಂಗಿಗೆ ಮಾತ್ರ ನೀರು ಕೊಟ್ಟು ಅವಕ್ಕೆ ನೀರು ಕಟ್ಟಲ್ಲ. ತೆಂಗಿಗೂ ಸ್ವಲ್ಪ ನೀರು ಕೊಟ್ಟರೆ ಸಾಕು. ಅದೇ ಅಡಿಕೆನಲ್ಲಿ ಆ ಥರ ಆಗಲ್ಲ, ಅದು ಉಲ್ಟಾ ಮೆಥಡ್ ಆಗುತ್ತೆ. ಅಡಿಕೆಗೆ ನೀರು ಬೇಕೇ ಬೇಕು, ಆ ಒಂದು ಇದಾಗುತ್ತೆ ಸರ್.
ಇದಾಗುತ್ತೆ. ಒಟ್ಟು ಎಷ್ಟು ತೆಂಗಿನ ಗಿಡಗಳಿವೆ ಸರ್ ನಿಮ್ಮಲ್ಲಿ, ಮತ್ತೆ ಏನ್ ಅಂತರದಲ್ಲಿ ಹಾಕಿದ್ರ?
ಸರ್ ಸರ್ ಇದು ಮೊದಲೇ ಏನು ಮಾಡಿದ್ರು ಅಂತಂದ್ರೆ ಇಪ್ಪತ್ತೈದು ಅಡಿ ಅಂತರಕ್ಕೆ ಇಕ್ಕಿದ್ರು. ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ ಅದು ಮೂವತ್ತ ಮೂವತ್ತರಿಂದ ಮೂವತ್ತೈದು ಅಡಿಗೆ ಇಡಬೇಕು. ಮೊದಲೇನು ದಾಯ ಮಾಡಿದ್ರು ಅದೇ ದಾಯಕ್ಕೆ ನಾನು ಇಪ್ಪತ್ತೈದು ಅಡಿ ಏನಿತ್ತು ಇಪ್ಪತ್ತೈದು ಅಡಿ ದಾಯಕ್ಕೆ ಇಟ್ಕೊಂಬಂದಿದ್ದೀನಿ ಸರ್. ಆ ನಾಲ್ಕು ಗಿಡದ ಮಧ್ಯೆ ನೇರಳೆ ಈ ಥರ ಮಾವು, ಹಳಸು ಈ ಥರ ಕಾಂಬಿನೇಷನ್ ಮಾಡ್ಕೊಂಡು ಬಂದಿದ್ದೀನಿ ಸರ್. ಜೊತೆಗೆ ಅದ್ರ ನಡುವೆ ನೀವು ನೋಡ್ಬೋದು ಯಾವುದೇ ರೀತಿ ಉಳುಮೆ ಇಲ್ಲ, ಏನೂ ಇಲ್ಲ, ಅದೇ ಪಡ್ಗೆ ಅದೇ ನ್ಯಾಚುರಲಾಗಿ ಬಿಟ್ಬಿಟ್ಟಿದ್ದೀನಿ ಸರ್.
ಹೌದು.
ಅದಕ್ಕೇನ ಈ ಥರ ಪಂಚಾಯತಿ ಕಡೆಯಿಂದ ಇದನ್ನು ಒಂದು ಕೊಟ್ಟರು, ಏನು ಉದಿಬದುನ.
ಹ್ಮ್ ಹಾ,
ಆದಷ್ಟು ಏನಂತಂದರೆ ಏನು ಸರ್ಕಾರದ ಕಾರ್ಯಕ್ರಮಗಳು ರೈತನ ತಲುಪಲು ಎಲ್ಲೋ ವಿಫಲ ಆಗ್ತಾಯಿದೆ ಸರ್. ಅದು ಯಾರು ಮಾಡ್ತೀನಿ ಅಂತೇಳಿ ಹುಮ್ಮಸ್ಸಲ್ಲಿರ್ತಾನೆ ಆ ರೈತನ ಇದುವರೆಗೂ ನೀವು ನೋಡ್ತಾ ಬಂದ್ರಿ, ಒಂದು ಎರೆಹುಳು ಘಟಕ ಆಗಿರ್ಬೋದು ಅಥವಾ ಬೋರ್ವೆಲ್ ರೀಚಾರ್ಜ್ ಆಗಿರ್ಬೋದು, ಇನ್ನು ಅದು ಕೃಷಿ ಹೊಂಡ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳು ಯಾರು ಮಾಡ್ತೀನಿ ಅನ್ನೋ ಹುಮ್ಮಸ್ಸಿರೋ ರೈತಂಗೆ ಹೋಗ್ತಾ ಇಲ್ಲ. ಯಾರೋ ನಾನು ನೋಡಿದ ಪಟ್ಟಿಗೆ ನನಗೆ ಬೇಡ ಅನ್ನೋರು ಮಾಡ್ತಾರೆ, ಮುಚ್ಚುತ್ತಾರೆ, ಅಂತಾರೆ ಹೋಗ್ತೈತೆ. ಇದು ನಾನು ಸ್ಟಾರ್ಟಿಂಗಲ್ಲಿ ನನಗೆ ಮಾಡಿಕೊಟ್ಟಿರೋದು ಇದು ಉದಿಬದು ಕಾರ್ಯಕ್ರಮ. ಇವತ್ತು ನೀವು ನೋಡ್ಬೋದು, ಇದು ಯಾವುದು ಮುಚ್ಚು ಇಲ್ಲ, ಏನೂ ಇಲ್ಲ, ಅದೇ ಸುಸ್ಥಿತಿಲಿದೆ. ನೀರು ಕೂಡ ನೀವು ನೋಡ್ಬೋದು, ನೀರು ಕೂಡ ನಿಂತು ನಿಂತೇ ಹರಿಯುತ್ತೆ.
ನಿಂತಿರುತ್ತೆ. ಹ್ಮ್ ಬಟ್ ಅದೇ ಸರ್ ನೀವ್ ಹೇಳಿದ್ರಲ್ಲ ನಿಮ್ಮ ಮಣ್ಣು ನೋಡಿ, ಈ ಮಣ್ಣಲ್ಲಿ ನಿಜವಲ್ಲ ಧೈರ್ಯ ಮಾಡಬೇಕು ಸರ್ ಮಾಡ್ಲಿಕ್ಕೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಮಣ್ಣು ಇದೆ. ಹೌದು ಸರ್. ಇದು ಇಟ್ಬಂಡೆ ಸರ್, ಪೂರ್ತಿ ಇಟ್ಬಂಡೆ.
ಆ ಹೌದು
ಇದು ಒಟ್ಟು ಇನ್ನೂ ಮೌಲ್ಯವರ್ಧನೆ ಮಾಡ್ಕೊಂಡು ಹೋಗ್ತಾ ಇದೆ ಸರ್. ಮಣ್ಣನ್ನು ಇನ್ನೂ ಗುಣಮಟ್ಟ ಗುಣಮಟ್ಟ ಮಾಡ್ಕೊಂಡು ಬರ್ತಾ ಇದೆ, ಒಂದು ಹಂತವಾಗಿ ಬರ್ತಾ ಇದೆ ಸರ್ ಒಟ್ಟು.
ಹೌದು
ಈಗ ಅಲ್ಲಿ ಕೆಳಗೆ ಹೋದವರು ಸುಮಾರು ಹೇಳ್ತಾರೆ ನನಗೆ ಬಂದರೆ, ಈ ಮೇಲ್ಗಡೆದೇನಪ್ಪ ಉತ್ತರ ಕರ್ನಾಟಕ ಐತೆ, ಕೆಳಗಡೆ ಹೋದರೆ ಇದು ದಕ್ಷಿಣ ಕನ್ನಡ ಐತಲ್ಲ ಅಂತ ಹೇಳಿ ಹೇಳ್ತಾರೆ ಸರ್. ಅದು ಅದೊಂದು ವಿಷಯ ಭಾಳ ಖುಷಿ ಆಗುತ್ತೆ.
ಹೌದು, ಯಾಕಂದ್ರೆ ಆ ಕೆಳಗಡೆ ನಿಮ್ಮ ಮಲ್ಚಿಂಗೇ ಸರ್ ಅದು ಅಷ್ಟು ಕನ್ವರ್ಟ್ ಮಾಡಿರೋಕೆ ಸಾಧ್ಯ.
ಹಾಂ ಸರ್, ಹೌದೌದು ಸರ್, ಅದು ಪೂರ್ತಿ ಮಲ್ಚಿಂಗು.
ಹ ಇದಕ್ಕೆ ಇನ್ನೊಂದ್ ಚೂರು ನೀವು ಮಲ್ಚಿಂಗ್ ಮಾಡಿದ್ರೆ ಇದು
ಹೌದು ಸರ್, ಗಿಡ ಏನೇ ಬೆಳೀಲಿ ಅಲ್ಲೇ ಕಟ್ ಮಾಡಿ ಅಲ್ಲೇ ಹಾಕ್ತೀವಿ ಸರ್ ಹಂಗಾಗಿ. ಹೌದು ಸರ್. ಅಂದರೆ ಸರ್ ಯಾವುದನ್ನೇ ಯಾವುದನ್ನೇ ಆಗಲಿ ಹಂತ ಹಂತವಾಗಿ ಹೋದಾಗ ಮಾತ್ರ ಯಶಸ್ಸು ಅಂತೀವಿ ಸರ್.
ಅಲ್ಲಿಗೆ ರೇಂಜಿಗೆ ಬರುತ್ತೆ. ಹೌದೌದು
ಈಗ ಒಂದು ಕಡೆಯಿಂದ ಒಂದೇ ಸಲ ಎಲ್ಲವೂ ಮಾಡ್ತೀನಿ ಅಂತ ಹೋದಾಗ ಕೈ ಸುಟ್ಕೊಂಡು ಯಪ್ಪ ಏನೂ ಬೇಡ ಅಂತ ಸುಮ್ಮನೆ ಆಗ್ಬಿಡ್ತೀವಿ. ಅಲ್ಲೇ ಮೇಯ್ನು ನೈಸರ್ಗಿಕ ಕೃಷಿ ಎಲ್ಲಿ ಫೇಲ್ ಆಗ್ತಾ ಇದೆ ಅಂದರೆ, ಹತ್ತು ಎಕರೆ ನಂದು ಐತೆ ಅಂದ್ರೆ ಹತ್ತು ಎಕರೆನೂ ಮಾಡೋಕ್ಕೋಗಿ ಫೇಲ್ ಆಗ್ತಾ ಇದ್ದೀವಿ.
ಹೌದು.
ನಾವೇನು ಮಾಡಬೇಕು, ಒಂದು ಎಕರೆನ ಅದನ್ನು ಪ್ರಾಯೋಗಿಕವಾಗಿ ಮಾಡ್ಕೊಂಡು ಇನ್ನು ಬಾಕಿ ಇದನ್ನು ನಮ್ಮ ಸಮಾಧಾನಕರವಾಗಿ ಮಾಡ್ತಾ ಹೋಗ್ತಾ ಇರಬೇಕು. ಅದಕ್ಕೆ ಆದಷ್ಟು ತೋಟಗಾರಿಕಾ ಬೆಳೆಗಳನ್ನ ಬೆಳೀತಾ ಹೋಗಬೇಕು. ನಮ್ಗೆ ಒಂದು ಎಕರೆಗೆ ನಮ್ಮ ಮನೆ ಬಳಕೆಗಾದರೆ ಇನ್ನು ಒಂಬತ್ತು ಎಕರೆ ತೋಟಗಾರಿಕಾ ಬೆಳೆಗಳನ್ನ ನಿಯೋಜಿಸಿ ಆಮೇಲಿಂದ ಒಂದೊಂದೇ ಹಂತವಾಗಿ ಮಲ್ಚಿಂಗು ಮತ್ತು ಅದಕ್ಕೆ ಝೀರೋ ಕಲ್ಟಿವೇಷನ್ ಇವೆಲ್ಲ ಮಾಡ್ತಾ ಅದನ್ನು ಪ್ರೋಗ್ರೆಸ್ ಮಾಡ್ಕೊಬೇಕು ಸರ್.
ಸರ್ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ, ನೋಡೋರ್ಗೆ ಇಲ್ಲಿ ಅನ್ಸ್ತಾ ಇದೆ ಸೊ ಏನಪ್ಪಾ ಇದು ಈ ತರ ಇದೆ, ಇದ್ರಲ್ಲಿ ಏನಿದೆ ಅಂತ.
ಹಾಂ ಸರ್,
ನಿಜವಾಗ್ಲೂ ಈ ಮಣ್ಣಲ್ಲಿ ಇಷ್ಟು ಬೆಳೆಯೋದು ನಿಜವಾಗ್ಲೂ ತುಂಬಾನೇ ಕಷ್ಟಕರವಾದ ಕೆಲಸ ಸರ್. ಯಾಕಂದ್ರೆ ನಮ್ದು ಇದೇ ತರ ಕಲ್ ಬಂಡೆದೇ ಇರೋದು. ಸೊ ನನಗೆ ಗೊತ್ತಿದೆ ಆ ಕಷ್ಟ ಏನು ಅಂತ. ನಿಜವಾಗ್ಲೂ ಸರ್ ಹ್ಯಾಟ್ಸ್ ಆಫ್ ಸರ್, ನಿಮ್ಗಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ಸರ್.
thanks.
ಇನ್ನೊಂದ್ ಸ್ವಲ್ಪ ದಿನ ನೋಡಿ, ಇನ್ನೊಂದ್ ಮೂರ್ ನಾಲ್ಕು ವರ್ಷ ಈ ತೋಟ ನಿಜವಾಗ್ಲೂ ಬರೋರೆಲ್ಲ ಹಿಂಗಿತ್ತ ಈ ಜಾಗ, ಈ ತರ ಮಾಡಿದೀರಾ ಅಂತ ಹೇಳೇ ಹೇಳ್ತಾರೆ ಖಂಡಿತ.
ಹೌದು ಸರ್.
ನೋಡಿದಲ್ಲ ವೀಕ್ಷಕರೇ ಯಾವ ತರ ಇತ್ತು ಅಂತ. ಮನಸ್ಸೊಂದಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಅದಕ್ಕೆ ಸಾಕ್ಷಿನೇ ಚೇತನ್ ಸರ್. ಸೊ ನೀವ್ ನೋಡಿದ್ರೆ ಯಾವ ತರ ಇದ್ದಿದ್ ಜಾಗ ಯಾವ ತರ ಮಾಡಿದ್ದಾರೆ ಅಂತ. ಸೊ ನೀವುಗಳು ಕೂಡ ಸುಮ್ನೆ ಎಲ್ಲೋ ಒಂದಷ್ಟು ಪಾಳು ಬಿದ್ದಿರೋ ಅಂತ ಒಂದಷ್ಟು ಜಾಗಗಳಿದ್ರೆ ನಿಮಗ್ ಬಂದಿರೋದ್ನ ದಯವಿಟ್ಟು ಈ ತರ ಏನಾದ್ರು ಒಂದಷ್ಟು ಬೆಳೀರಿ. ಓಕೆ, ಅದರಿಂದಾಗಿ ನಮ್ಮಂತ ರೈತರುಗಳಿಗೆ ಒಂಥರ ಒಂದು ಪ್ರೋತ್ಸಾಹ ಕೊಟ್ಟಂಗೂ ಆಗುತ್ತೆ ಹೊಸಬ್ರಿಗೆ, ನೀವು ನಾವ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಒಂದು. ಮತ್ತೆ ಇನ್ನೊಂದೇನಂದ್ರೆ ಈಗ ಸಾಕಷ್ಟು ಬೆಲೆ ಏರಿಕೆ ಆಗ್ತಾನೆ ಇದೆ ಎಲ್ಲಾ ಪದಾರ್ಥಗಳು. ಅದಕ್ಕೆ ಕಾರಣ ಏನ್ ಗೊತ್ತಾ, ನಾವುಗಳೇ ಸುಮ್ನೆ ಒಂದಷ್ಟು ಜಾಗನ ಪಾಳ್ ಬಿಟ್ಕೊಂತ ಇದೀವಿ, ಏನು ಕೃಷಿ ಮಾಡ್ತಾ ಇಲ್ಲ. ಸೊ ಯಾರೋ ಬೆಂಗಳೂರು, ಮೈಸೂರು ಇಲ್ಲ ಅಲ್ಲಿ ಇಲ್ಲಿಂದ ಬರ್ತಾರೆ, ಸುಮ್ನೆ ಲಕ್ಷಾಂತರ ರೂಪಾಯಿ ಕೊಟ್ಟು ಅದನ್ನ ತಗೊಂತಾರೆ, ಅದನ್ನ ಮತ್ತೆ ಇನ್ನೊಂದಷ್ಟು ಸುಮ್ನೆ ಏನಂತಾರೆ ರಿಯಲ್ ಎಸ್ಟೇಟ್ ತರ ಆಗ್ತಾ ಇದೆ. ಎಷ್ಟೋ ಕೃಷಿ ಭೂಮಿಗಳು ಹಿಂಗೆ ಸುಮ್ನೆ ತಗೊಂಡ್ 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 ಪಾಳ್ ಬಿಟ್ಟು ಹೋಗ್ತಾ ಇದೆ. ನೀವುಗಳು ಅದೇ ತರ ಯಾವ್ದಾರ ಒಂದ್ ಜಾಗ ಇದ್ರೆ ದಯವಿಟ್ಟು ಒಂದ್ ನಾಲ್ಕ್ ಗಿಡ ನೆಟ್ಟಿ, ನಿಮ್ ಮಕ್ಳಿಗೂ ಯಾವ ತರ ಗಿಡ ನೆಡೋದು ಅಂತ ತೋರ್ಸ್ಕೊಡಿ. ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇದೇ ತರ ಒಂದಷ್ಟು ವಿಡಿಯೋಸ್ ತಗೊಂಡು ನಿಮ್ ಮುಂದೆ ಬರ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.